ಎಲ್ರಿಗೂ ನಮಸ್ಕಾರ. ವಿಶ್ವವಾಣಿ ಟಿವಿ ಸ್ಪೆಷಲ್ ಕಾರ್ಯಕ್ರಮ ಸ್ಫೂರ್ತಿ ಕತೆ ಯಮುನಾ ಜೊತೆಗೆ ನಿಮಗೆ ಸ್ವಾಗತ. ಇತ್ತೀಚಿನ ನಮ್ಮ ವಿಶ್ವವಾಣಿ ಮನಿ ಚಾನೆಲ್ನಲ್ಲಿ ಒಂದು ಕಾರ್ಯಕ್ರಮ, ಮಹಿಳೆಯರು ಫೈನಾನ್ಸ್ ಪ್ಲಾನಿಂಗ್, ಹಣಕಾಸು ಯೋಜನೆ ಮಾಡೋದು ಹೇಗೆ, ಇದು ನನ್ನ ಗಮನನ ಸೆಳೀತು. ನನ್ನ ಪ್ರಕಾರ ನಮ್ಮ ಭಾರತೀಯ ಮಧ್ಯಮ ವರ್ಗದ ಪ್ರತಿಯೊಬ್ಬ ಮಹಿಳೆಯು ಹಣಕಾಸು ಯೋಜನೆಯಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಪಡೆದುಕೊಂಡಿರ್ತಾರೆ. ಅವರು ಮನೆಯನ್ನು ನಡೆಸ್ಕೊಂಡು ಹೋಗುವ ವಿಧಾನ ನನ್ನ ಪ್ರಕಾರ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟಲ್ಲಿ ಕಲಿಕೆಗೆ ಅರ್ಹ ಅಂತ ನಾನು ಭಾವಿಸ್ತೀನಿ. ನನ್ನ ತಾಯಿ ಮತ್ತು ನನ್ನ ಚಿಕ್ಕಮ್ಮ ಮನೆ ನಡೆಸ್ತಿದ್ದ ರೀತಿ ನನ್ನ ಕಣ್ಣು ಮುಂದೆ ಬಂತು. ಅವರು ಮನೆ ವಹಿವಾಟುಗಳಲ್ಲಿ ನನ್ನನ್ನು ಸೇರಿಸ್ಕೊಳ್ತಾ ಇದ್ರು. ಹಾಗಾಗಿ ನಾನು ಸಾಕಷ್ಟು ವಿಚಾರಗಳನ್ನು ಅವರಿಂದ ತಿಳಿದುಕೊಂಡೆ. ಎಕನಾಮಿಕ್ಸ್, ಅರ್ಥಶಾಸ್ತ್ರ ಪ್ರೊಫೆಸರ್ ಆಗಿದ್ದ ನನ್ನ ತಂದೆಯವರೇ ಎಷ್ಟೋ ಸಲ ನನಗೆ ಹೇಳ್ತಾ ಇದ್ರು, ನಿಮ್ಮಮ್ಮ ಅದು ಹೇಗೆ ಮನೆ ನಿಭಾಯಿಸ್ತಾ ಇದ್ದಾಳೋ ನನಗಂತೂ ತಿಳಿತಾ ಇಲ್ಲ ಅಂತ. ನನ್ನ ತಂದೆಯವರ ತಮ್ಮ ನನ್ನ ತಾಯಿಯ ತಂಗಿಯನ್ನ ಮದುವೆ ಆದ್ದರಿಂದ ನಾವೆಲ್ಲ ಒಂದೇ ಮನೆಯಲ್ಲಿ ವಾಸಿಸ್ತಾ ಇದ್ವಿ. ನಾವು ಒಂಬತ್ತು ಜನ, ಜೊತೆಗೆ ಹಳ್ಳಿಯಿಂದ ನಮ್ಮ ತಂದೆಯವರು ಕರೆದುಕೊಂಡು ಬಂದಂತಹ ಕೆಲವು ಮಕ್ಕಳು ಎಲ್ಲರೂ ನಮ್ಮ ಜೊತೆನೇ ಓದುತ್ತಾ ಇದ್ರು. ಸಂಪಾದನೆ ಇದ್ದಿದ್ದು ಇಬ್ಬರದ್ದು ಮಾತ್ರ. ಎಲ್ಲ ಖರ್ಚನ್ನು ಎಲ್ಲದನ್ನು ನಮ್ಮ ತಾಯಿ ಮತ್ತು ನಮ್ಮ ಚಿಕ್ಕಮ್ಮ ಬಹಳ ಚೆನ್ನಾಗಿ ನಿಭಾಯಿಸ್ತಾ ಇದ್ರು. ಒಂದೊಂದು ಪೈಸವನ್ನು ಖರ್ಚು ಮಾಡುವ ಮೊದಲು ಬಹಳ ಯೋಚಿಸಿ ಲೆಕ್ಕ ಹಾಕಿ ಖರ್ಚು ಮಾಡ್ತಾ ಇದ್ರು. ಇಷ್ಟು ಜನರಿಗೆ ದಿನಕ್ಕೆ ಇಷ್ಟೇ ತರಕಾರಿ ಬೇಕು, ಅಕ್ಕಿ ಇಷ್ಟು ಬೇಕು, ಹಾಲು ಬೇಕು ಅಂತ ಸ್ವಲ್ಪವೂ ಹೆಚ್ಚು ಕಡಿಮೆ ಆಗದಂತೆ ನೋಡ್ಕೊಳ್ತಾ ಇದ್ರು. ಪ್ರತಿಯೊಂದನ್ನು ಪುಸ್ತಕದಲ್ಲಿ ಬರೆದಿಡ್ತಾ ಇದ್ರು. ಐವತ್ತು ಪೈಸೆ ಕೊತ್ತಂಬರಿ ಸೊಪ್ಪನ್ನು ಸಹ ಆ ಪುಸ್ತಕದಲ್ಲಿ ಬರಿತಾ ಇದ್ರು. ಆ ತಿಂಗಳೇನಾದರೂ ಒಂದು ಹೆಚ್ಚುವರಿ ಖರ್ಚು ಬಂದರೆ ಅದನ್ನು ಎಲ್ಲಿಂದ ಉಳಿಸಿ ಸರಿ ಹೊಂದಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿತ್ತು. ಒಂಥರ ಸರ್ಕಸ್ ಮಾಡ್ತಾ ಇದ್ರು. ಇಷ್ಟೆಲ್ಲ ಮಾಡಿಯೂ ಅಲ್ಲಿ ಇಲ್ಲಿ ಅಲ್ಪ ಸ್ವಲ್ಪ ಹಣ ಉಳಿಸ್ತಾ ಇದ್ರು. ಅದಕ್ಕೇನೆ ಡಿಮೊನಿಟೈಸೇಷನ್ ಆದ ಸಮಯದಲ್ಲಿ ಹೆಚ್ಚು ಹಣ ನಮ್ಮ ಭಾರತ ದೇಶದಲ್ಲಿ ಸಿಕ್ಕಿದ್ದು ನಮ್ಮ ಮನೆಯ ಅಕ್ಕಿ ಬೇಳೆ ಡಬ್ಬಿಗಳಲ್ಲಿ. ಮಹಿಳೆಯರು ಆ ಹಣವನ್ನು ಮನೆಯ ತುರ್ತು ಪರಿಸ್ಥಿತಿಗಾಗಿಯೇ ಇಡ್ತಾ ಇರ್ತಾರೆ. ಒಡವೆ ಅಥವಾ ಬಟ್ಟೆ ಮೇಲೆ ಹೆಚ್ಚಿನ ವ್ಯಾಮೋಹ ಇಲ್ಲದೆ ಇದ್ದರೆ. ಮಧ್ಯಮ ವರ್ಗದಲ್ಲಿ ಹುಟ್ಟಿದ ನಾವೇ ಅದೃಷ್ಟವಂತರು ಅಂತ ಹೇಳಬೇಕು. ಯಾಕೆ ಅಂತಂದರೆ ಮನೆಯಲ್ಲೇ ನಮಗೆ ಅರ್ಥಶಾಸ್ತ್ರದ ಪಾಠವಾಗ್ಬಿಡುತ್ತೆ. ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಷೇರು ಮಾರುಕಟ್ಟೆಯ ನಷ್ಟದಿಂದ ಆಗಿನೂ ನಾವು ಚೇತರಿಸ್ಕೊಳ್ತಾ ಇದ್ವಿ.
ನಾನು ಶ್ರೀನಿಧಿಗೆ ಹೇಳಿದೆ, ಮಗು ಹುಟ್ಟುವ ಮುಂಚೆ ನಾವು ಒಂದು ಮನೆ ಖರೀದಿ ಮಾಡಿದರೆ ಚೆನ್ನಾಗಿರುತ್ತಲ್ವಾ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಕಡಿಮೆ ಅಂದ್ರೂ ಐವತ್ತು ಸಾವಿರ ಡಾಲರ್ ಆದರೂ ಮೊದಲು ಪಾವತಿಸಬೇಕು, ಅಷ್ಟು ಹಣ ಈಗ ನಮ್ಮ ಹತ್ರ ಇಲ್ಲ ಅಂದರು. ನಮ್ಮ ಬ್ಯಾಂಕ್ ಖಾತೆ ಜಂಟಿ ಖಾತೆ ಆಗಿತ್ತು. ನಾನು ಶ್ರೀನಿಧಿಯವರಿಗೆ ನಮ್ಮ ಬ್ಯಾಂಕ್ ಖಾತೆನ ಒಂದು ಸಲ ಪರಿಶೀಲಿಸಿ ಬನ್ನಿ, ಹಣ ಏನಾದರೂ ಇದ್ದರೆ ಮನೆ ಖರೀದಿ ಮಾಡೋಣ ಅಂತ ಹೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಬೇಡ, ಅದರಿಂದ ಏನೂ ಪ್ರಯೋಜನ ಇಲ್ಲ, ಅಲ್ಲಿ ಹಣ ಇಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂದರು. ಆದರೂ ನಾನು ಒತ್ತಾಯ ಮಾಡಿ ಅವ್ರನ್ನ ಬ್ಯಾಂಕಿಗೆ ಕಳಿಸ್ದೆ. ಬ್ಯಾಂಕಿಂದ ಹೊರ ಬರುತ್ತಾ ನಾನು ಅಲ್ಲೇ ಹೊರಗಡೆ ಪಾರ್ಕಿಂಗಲ್ಲಿ ಕಾರೊಳಗೆ ಕೂತಿದ್ದೆ. ಅವ್ರ ಕಣ್ಣಲ್ಲಿ ನೀರಿತ್ತು. ನಮ್ಮ ಖಾತೆಯಲ್ಲಿ ಐವತ್ತು ಸಾವಿರ ಡಾಲರ್ ನೋಡಿ ಅವ್ರಿಗೆ ಆಶ್ಚರ್ಯವಾಗಿತ್ತು. ಇದು ಹೇಗೆ ಸಾಧ್ಯ ಆಯಿತು ಅಂತ ಕೇಳಿದ್ರು. ನಾ ಹೇಳಿದೆ, ನಾವಿಬ್ರು ದುಡಿದಿರೋ ಹಣನೇ ಇದು. ಮನೆಯ ಖರ್ಚಿಗೆ ಅಂತ ನಿಗದಿಪಡಿಸಿದ ಹಣದಿಂದ ಉಳಿಸಿ ಕೂಡಿಟ್ಟಿರುವ ಹಣ ಅದು ಅಂತ ಹೇಳಿದೆ. ಅವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಅದೇ ತಿಂಗಳು ನಾವು ಮನೆಯನ್ನು ಖರೀದಿಸಿದ್ವಿ. ನಮ್ಮ ತಾಯಿ ಶಾಂತ ಮತ್ತು ನನ್ನ ಚಿಕ್ಕಮ್ಮ ನಾಗರತ್ನ ಅವರಿಂದ ಕಲಿತಂಥ ಪಾಠ ಸಾರ್ಥಕವಾಯಿತು ಅಂತ ಅವತ್ತು ನನಗನ್ನಿಸ್ತು. ಈ ಉದಾಹರಣೆಯಿಂದ ನಾನು ಹೇಳೋದಿಷ್ಟೇ, ಹಣಕಾಸು ಯೋಜನೆಗೆ ನಿಗದಿತವಾಗಿ ಇದನ್ನೇ ಅನುಸರಿಸಿ ಎನ್ನುವ ನಿಯಮಗಳಿಲ್ಲ. ಉಳಿತಾಯದ ಮನಸ್ಥಿತಿ, ಮನೆಯ ಆದಾಯ ಖರ್ಚಿನ ಅಂದಾಜು, ಮುಂಬರುವ ದೊಡ್ಡ ಖರ್ಚು, ತುರ್ತು ಪರಿಸ್ಥಿತಿಗಳ ಅರಿವು, ಇವೆಲ್ಲವೂ ನಮಗಿದ್ರೆ ಮನೆಯ ಹಣಕಾಸು ಯೋಜನೆಯಲ್ಲಿ ಮಹಿಳೆಯ ಪಾತ್ರ ಬಹಳ ದೊಡ್ಡದು. ಇದರಲ್ಲಿ ಎರಡು ಮಾತೇ ಇಲ್ಲ. ನಮ್ಮ ಮಧ್ಯಮ ವರ್ಗದ ಪ್ರತಿಯೊಬ್ಬ ಮಹಿಳೆಯು ಇವೆಲ್ಲದನ್ನು ಅನುಸ ಅನುಸರಿಸ್ತಾ ಇರ್ತಾಳೆ. ಇದೇ ರೀತಿಯಾಗಿ ಮತ್ತಷ್ಟು ನನ್ನ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಬರ್ತೀನಿ ವಿಶ್ವವಾಣಿ ಟಿ ವಿ ಸ್ಪೆಷಲ್ನಲ್ಲಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಾರ. ಧನ್ಯವಾದಗಳು.